ನಮಸ್ಕಾರ ಸ್ನೇಹಿತರೆ, ಇವತ್ತು top five news ಬಗ್ಗೆ ನಾವು ಚರ್ಚೆ ಮಾಡಕ್ ಬಂದೀವಿ. ಅದಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಿ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಎಲ್ಲ ನ್ಯೂಸ್ ಅರ್ಥ ಆಗುತ್ತೆ. ಹಾಗೇನೆ ಸಬ್ಸ್ಕ್ರೈಬ್ ಆಗಿ ಹೊಸಬ್ರು ಆದಲ್ಲಿ ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಈಗಾಗಲೇ ಮೊದಲನೇ ನ್ಯೂಸ್ಗೆ ಹೋಗೋಣ. ಇಲ್ಲಿ ಭಾರತ ತಂಡದ ನಾಯಕ ರೋಹಿತ್ ಶರ್ಮಾ ಆಗಿರ್ಬೋದು, ಜೈಸ್ವಾಲು ಮತ್ತೆ ಋಷಭ್ ಪಂತು, ರಹಾನೆ ಇವರೆಲ್ಲರೂ ಕೂಡ ಒಂದು ಫೇಲ್ಯೂರ್ ಆಗಿದ್ದಾರೆ. ಎರಡು ಮೂರು ನಾಲ್ಕು ಐದು ರನ್ ಈ ರೀತಿಯಾಗಿ ಟೆಸ್ಟ್ ನಲ್ಲಿ ರಣಜಿ ಟ್ರೋಫಿಯಲ್ಲಿ ಫೇಲ್ ಆಗಿದ್ದಾರೆ. ರೋಹಿತ್ ಶರ್ಮಾ ಅವರ ಬಗ್ಗೆ ಮಾತಾಡಬೇಕಾದ್ರೆ ರೋಹಿತ್ ಶರ್ಮಾ ಅವರು ನ್ಯೂಜಿಲೆಂಡ್, ಆಸ್ಟ್ರೇಲಿಯಾ ರಣಜಿ ಟ್ರೋಫಿಯಲ್ಲೂ ಕೂಡ ಫೇಲ್ ಆಗಿದ್ದರಿಂದ ಕ್ಯಾಪ್ಟನ್ಸಿ ಸೀಟು ಅಲುಗಾಡ್ತಾ ಇದೆ. ಇವರ ಒಂದು ಕೆಲಸ ಬೇರೆಯವ್ರು ಯಾರಾದ್ರೂ ಮಾಡಿದ್ರೆ ನಾಯಕರಾಗುವ ಸಾಧ್ಯತೆ ಎಲ್ಲ ಇರುತ್ತೆ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಪರ್ಮನೆಂಟ್ ಆಗಿ ಇವರು ಭಾರತ ತಂಡದ ಹೊರಗಡೆ ಉಳಿದ್ರು ಉಳಿಬಹುದು, ಆ ರೀತಿಯಾಗಿ ಪ್ರದರ್ಶನ ಬರ್ತಾ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಇನ್ನೊಂದು breaking news ಏನಪ್ಪಾ ಅಂದ್ರೆ ವೆಂಕಟೇಶ್ ಅಯ್ಯರ್ ಅವರು ಕೆ ಕೆ ಆರ್ ತಂಡದವರು ಒಟ್ಟಾರೆಯಾಗಿ ಎಷ್ಟು ಇಪ್ಪತ್ತ್ ಮೂರು ಕೋಟಿ ಒಂದು ಪರ್ಚೇಸ್ ಮಾಡ್ಕೊಂಡಿದ್ರು. ಅವರು ಇವಾಗ ಇಂಜುರಿಯಿಂದ I P L ಹೊರಗಡೆ ಉಳಿಯುವ ಸಾಧ್ಯತೆಗಳು ಎಲ್ಲ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಒಂದು ಇದೊಂದು breaking news ಅಂತ ಹೇಳ್ಬೋದು. ಯಾಕಂದ್ರೆ ಕೆ ಕೆ ಆರ್ ಗೆ ಒಂದು ಒಂದು ಧಮಾಕನೆ ಆಗಿದೆ. ಇಲ್ಲಿ ಇಪ್ಪತ್ತ್ ಮೂರು ಕೋಟಿ ತಗೊಂಡಂತ ಪ್ಲೇಯರು, ಸಖತ್ತಾಗಿ ಆಡುವಂತ ಆಟಗಾರ ಅವರು ಇವಾಗ ಹೊರಗಡೆ ಉಳಿಯುವ ಸಾಧ್ಯತೆಗಳೆಲ್ಲ ಕಾಣ್ತಾ ಇದೆ I P L ಅಂತ ಹೇಳ್ಬೋದು. ಹಾಗೇನೆ ಇನ್ನೊಂದು breaking news ಏನಪ್ಪಾ ಅಂದ್ರೆ ಇಲ್ಲಿ ಪಂಜಾಬ್ ತಂಡದ ತಂಡಕ್ಕೆ ಮತ್ತೆ ಹೊಸಬ್ರು ಎಂಟ್ರಿ ಆಗಿದ್ದಾರೆ. ಶ್ರೇಯಸ್ ಅಯ್ಯರ್ ಅವರು ಪರ್ಚೇಸ್ ಮಾಡ್ಕೊಂಡಿದ್ರು ಬಿಗ್ ಅಮೌಂಟ್ ನೀಡಿ ಹದಿನೆಂಟು ಕೋಟಿ. ಚಹಲ್ ಅವರನ್ನ ಒಂದು ಪರ್ಚೇಸ್ ಮಾಡ್ಕೊಂಡಿದ್ರು. ಅದರಲ್ಲಿ ಇಂಗ್ಲಿಷ್ ಆಟಗಾರ ಜೋಶ್ ಇಂಗ್ಲಿಸ್ ಅವರು ಇವಾಗ ಮತ್ತೆ ದೊಡ್ಡ ಡೇಂಜರ್ ಆಟಗಾರ ಮತ್ತೆ ಎಂಟ್ರಿ ಕೊಡ್ತಾರೆ. ಎರಡು ಪಾಯಿಂಟ್ ಆರು ಅರವತ್ತು ಲಕ್ಷಕ್ಕೆ ಇವರನ್ನು ಪರ್ಚೇಸ್ ಮಾಡ್ಕೊಂಡಿದ್ದಾರೆ. ಈಗಾಗಲೇ ತಂಡಕ್ಕೆ ಸೇರ್ತಾ ಇದ್ದಾರೆ ಅಂತ ಕೂಡ ಇದೊಂದು breaking news ಆಗಿದೆ. ನಮ್ಮ RCB ಕಡೆಗೆ ಹೋಗ್ಬೇಕಾದ್ರೆ ನಮ್ಮ RCB ತಂಡದ ಅನ್ಬಾಕ್ಸ್ ಮಾರ್ಚ್ ಹದಿನೈದನೇ ತಾರೀಕಿಗೆ ಡೇಟ್ ಮಿಕ್ಸ್ ಮಿಸ್ ಮಾಡಬೇಡ್ರಿ. ಅವತ್ತು ಕೂಡ ನಾವು ಚರ್ಚೆ ಮಾಡ್ತೀವಿ ಅನ್ಬಾಕ್ಸ್. ಅಲ್ಲಿ ಅನ್ಬಾಕ್ಸ್ ನಲ್ಲಿ RCB ಅಲ್ಲಿ ಕ್ಯಾಪ್ಟನ್ ಯಾರು, ಇನ್ನಿತರ ವಿಷಯಗಳೆಲ್ಲ ಹಂಚ್ಕೊಳ್ತಾ ಇದ್ದಾರೆ. ಅನ್ಬಾಕ್ಸ್ ಓಪನ್ ಮಾಡ್ತಾರೆ, ಜೆರ್ಸಿ ಯಾವ ರೀತಿ ಇದೆ, ಕ್ಯಾಪ್ಟನ್ ಯಾರು ಅಂತ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಅನ್ಬಾಕ್ಸ್ ಮಾರ್ಚ್ ಹದಿನೈದನೇ ತಾರೀಕಿಗೆ ಬಿಡುಗಡೆ ಮಾಡಲಿದ್ದಾರೆ ನಮ್ಮ RCB ತಂಡದ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ breaking news, A B D ಅವರು ಹೇಳಿದ್ದು ನಮ್ಮ RCB ತಂಡಕ್ಕೆ ಕ್ಯಾಪ್ಟನ್ ವಿರಾಟ್ ಕೊಹ್ಲಿನೇ ಆಗ್ಬೇಕಂತ ಹೇಳಿ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಈಗಾಗಲೇ ಇಲ್ಲಿ ನೋಡಬಹುದು ಸ್ಕ್ವಾಡ್ ನಲ್ಲಿ Virat Kohli ಅವರನ್ನು ಬಿಟ್ಟು ಮತ್ತೆ ಯಾರು ಕ್ಯಾಪ್ಟನ್ಸಿಯಲ್ಲಿ ನಿಪುಣರಿಲ್ಲ ಅಂತ ಕೂಡ ಅವರೇ ಹೇಳಿದ್ದಾರೆ. ಹಾಗಾಗಿ ನಮ್ಮ RCB ತಂಡಕ್ಕೆ Virat Kohli ಅವರು ಕ್ಯಾಪ್ಟನ್ ಆಗುವ ಸಾಧ್ಯತೆ ಎಲ್ಲದೇ ಎಲ್ಲ ಇದೆ ಅಂತ ನಾವು ಅನ್ಕೋತೀವಿ. ಆದ್ರೆ ಎ ಬಿ ಡಿ ಅವರು ಹೇಳಿದ ಪ್ರಕಾರ ಇವಾಗ Virat Kohli ಅವರು ಕ್ಯಾಪ್ಟನ್ ಮಾಡ್ಬೇಕಂತ ಕೂಡ ಹೇಳ್ತಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ RCB ತಂಡಕ್ಕೆ ಕ್ಯಾಪ್ಟನ್ ಯಾರಾಗ್ಬೇಕು? ರಜತ್ ಪಾಟೀದಾರ್ ಇದ್ದಾರೆ, ಹಾಗೇನೆ ಈಗಲೇ ಹೊಸಬ್ರ ಆಟಗಾರರು ಬಂದಿದ್ದಾರೆ, ಭುವನೇಶ್ವರ್ ಕುಮಾರ್ ಇದ್ದಾರೆ, ಅವರೆಲ್ಲ ಒಂದು ಕ್ಯಾಪ್ಟನ್ ಮಾಡಬಹುದು. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ RCB ತಂಡಕ್ಕೆ ಕ್ಯಾಪ್ಟನ್ ಯಾರಾಗ್ಬೇಕು? ಎ ಬಿ ಡಿ ಪ್ರಕಾರ ವಿರಾಟ್ ಕೊಹ್ಲಿನೇ ಕ್ಯಾಪ್ಟನ್ ಆಗ್ಬೇಕಂತ ಹೇಳ್ಬೋ ಹೇಳಿದ್ದಾರೆ. ಹಾಗೆ Virat Kohli ಅವರು ಒಟ್ಟಾರೆಯಾಗಿ ಕ್ಯಾಪ್ಟನ್ಸಿಯಲ್ಲಿ ನೂರ ಎಪ್ಪತ್ತು ಪಂದ್ಯ ಆಡಿದ್ದಾರೆ, ಅದರಲ್ಲಿ ಕೂಡ ಎಪ್ಪತ್ತು ಗೆದ್ದಿದ್ದಾರೆ, ಅರವತ್ತಾರು ಸೋತಿದ್ದಾರೆ ನಮ್ಮ RCB ತಂಡದವರ ನಾಯಕ Virat Kohli ಅಂತ ಕೂಡ ಹೇಳ್ಬೋದಿದೆ. ಈ ರೀತಿಯಾಗಿ ಇವತ್ತಿನ breaking news. ನಿಮ್ಮ ನಮ್ಮ RCB ತಂಡಕ್ಕೆ ಯಾರು ಕ್ಯಾಪ್ಟನ್ ಕೂಡ ಕಮೆಂಟ್ ಮಾಡಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟ ಆದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ. ಅಂದ್ರೆ ಧನ್ಯವಾದಗಳು. ಸಿಗೊಂಡ್ರೆ ಮುಂದೆ ನಡೆದ್ರೆ ಬಾಯ್ ಬಾಯ್.